ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗಿನ ಪೂಜೆಯೊಂದಿಗೆ ಇವತ್ತಿನ ವ್ಲಾಗನ್ನು ಶುರು ಮಾಡಿದ್ದೀನಿ. ಹಾಗೆ ಇವತ್ತು ಭಯ ಆಗುವಂಥ ಒಂದು ಇನ್ಸಿಡೆಂಟು ನಮ್ಮ ಮನೇಲಿ ನಡೀತು, ಅದು ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ರಾಗಿ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲನ್ನು ತೆಗೆದಾಗ ನಮ್ಮ ಮನೆ ಮುಂದೆ ಚೇರ್ ಇದೆಯಲ್ಲ, ಅಲ್ಲಿ ಒಂದು ಬ್ಯಾಗನ್ನು ಇಟ್ಟಿದ್ರು. ಯಾರಪ್ಪ ಬ್ಯಾಗ್ ಇಟ್ಟಿದ್ದಾರೆ, ಅದರಲ್ಲಿ ಏನಿದೆಯೋ ಅನ್ನೋ ಒಂದು ಭಯ ನನಗಂತೂ ಮೈ ನಡ್ಗೋಕೆ ಶುರುವಾಗ್ಬಿಡ್ತು. ನಮ್ಮ ಯಜಮಾನ್ರು ಬರೋವರೆಗೂ ನಾನು ಆ ಬ್ಯಾಗನ್ನೇ ಮುಟ್ಟಕ್ಕೆ ಹೋಗಲಿಲ್ಲ. ಅವ್ರು ಬಂದಾಗ ಅವ್ರಿಗೂ ಒಂಥರ ಭಯ ಆಯಿತು, ಯಾರು ತಂದಿಟ್ಟಿದ್ದಾರೆ, ಏನಿರ್ಬೋದು ಅದಲ್ಲಿ ಅನ್ನೋದು ಒಂದು ಭಯ ಆಯಿತು. ಆಮೇಲೆ ನೋಡೋಣ ಏನಿದೆಯೋ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದ್ರೆ ಹಾಲಿನ ಪ್ಯಾಕೆಟ್ ಇದೆ. ಆ್ಯಕ್ಚುಲಿ ನಾವು ಮಿಲ್ಕ್ ಬಾಸ್ಕೆಟಲ್ಲಿ ಹಾಲು ತರಕಾರಿಗಳನ್ನು ತೊಗೊಳ್ತೀವಿ, ಅದನ್ನು ಹಾಗೆ ಚೇರ್ ಮೇಲೆ ಇಡೋದು ಬೇಡ ಅಂತ ಏನೋ ಬ್ಯಾಗನ್ನು ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದಾರೆ, ಅದರಲ್ಲೇ ಇನ್ಮೇಲೆ ಐಟಮ್ಸನ್ನು ಇಡ್ತಾರಂತೆ. ಸೊ ಹಾಗಾಗಿ ಆ ಬ್ಯಾಗನ್ನು ಇಟ್ಟಿದ್ರು. ನನಗಂತೂ ಒಂದು ಕ್ಷಣ ಎದೆ ನಡ್ಗೋಯ್ತು, ಏನಪ್ಪ ಈ ಬ್ಯಾಗು ಇಲ್ಲಿಟ್ಬಿಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅನ್ನೋ ಒಂದು ಭಯ. ಯಾಕೆಂದರೆ ನಮಗೆ ಬ್ಯಾಗ್ ಕೊಡೋ ಇದು ಗೊತ್ತೇ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಭಯ ಆಯಿತು. ಹಾಗೆ ಬೆಳಗ್ಗೆ ಕಾಫಿ ಮಾಡಿದ್ದೆ, ಅದು ನಮ್ಮ ಯಜಮಾನ್ರು ಕುಡ್ದೇ ಇಲ್ಲ, ಅದನ್ನು ನಾನು ಫ್ರೀಝರಲ್ಲಿಟ್ಟಿದ್ದೆ. ಈ ಥರ ಕಾಫಿಯನ್ನು ಅವ್ರಿಗೆ ಐಸ್ ಥರ, ಐಸ್ ಕ್ಯಾಂಡಿ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈವನ್ ನನಗೂ ಇಷ್ಟ ಆಗುತ್ತೆ. ಕಾಫಿ ಮಿಕ್ಕೋದ್ರೆ ನಾನು ಯಾವಾಗಲೂ ಈ ಥರ ಒಂದು ಐಸ್ ಕ್ಯಾಂಡಿನ ರೆಡಿ ಮಾಡಿಕೊಡ್ತೀನಿ. ಸೊ ಅವ್ರಿಗೆ ಐಸ್ ಕ್ಯಾಂಡಿನ ಕೊಟ್ಟೆ. ಹಾಗೆ ಮಧ್ಯಾಹ್ನ ಅಡುಗೆಗೆ ಇವತ್ತು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗ್ಬಿಟ್ಟಿತ್ತು. ನನಗಂತೂ ಬಿಸಿಬೇಳೆ ಬಾತ್ ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಶಶಾಂತ್ಗೆ ಒಂಚೂರು ಇಷ್ಟ, ತನುಷ್ಗೆ ಒಂಚೂರು ಇಷ್ಟ ಇಲ್ಲ. ಆದರೂ ನನಗೋಸ್ಕರ ಇವತ್ತು ಬಿಸಿಬೇಳೆ ಬಾತನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಹಾಕಿ ಹಾಗೆ ಒಂದು ಗ್ಲಾಸ್ ಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮೂರಿಂದ ನಾಲ್ಕು ವಿಷಲನ್ನು ಕೂಗಿಸ್ಕೊಳ್ತೀನಿ. ಹಾಗೆ ನಮ್ಮ ಅಡುಗೆ ಮನೇಲಿರುವಂಥ ಗಿಡಗಳನ್ನು ನೋಡಿದ್ರೆ ನಂಗೆ ತುಂಬಾ ಖುಷಿಯಾಗುತ್ತೆ. ಆದಷ್ಟು ಅಂದರೆ ಫ್ರೆಶ್ ಪ್ಲ್ಯಾಂಟ್ಸನ್ನು ಇಡೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಆರ್ಟಿಫಿಷಿಯಲ್ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ಹಾಗೆ ಇವತ್ತು ಗೋಬಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ಗೋಬಿಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಹೊರಗಡೆ ಯಾವತ್ತೂ ಗೋಬಿಯನ್ನು ತೊಗೊಳ್ಳಲ್ಲ. ಇದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಕ್ಲೀನ್ ಮಾಡಿದ್ರು ಅದರಲ್ಲಿ ಹಾಕಿರೋ ಕೆಮಿಕಲ್ಸ್ ಅಷ್ಟು ಈಸಿಯಾಗಿ ಹೋಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹೊರಗಡೆ ತೊಗೊಳ್ಳೋದೇ ಬೇಡ, ರಿಸ್ಕೇ ಬೇಡ ಅಂತ ಅಂದ್ಬಿಟ್ಟು ಹೊರಗಡೆ ನಾವು ಯಾವತ್ತೂ ಗೋಬಿಯನ್ನು ತೊಗೊಳ್ಳಲ್ಲ. ಆದರೆ ಫಂಕ್ಷನ್ಗಳಿಗೆಲ್ಲ ಹೋದಾಗ ಗೋಬಿ ಕೊಟ್ಟರೆ ಬೇರೆ ಏನು ಚಾಯ್ಸ್ ಇಲ್ಲ, ಹಾಕಿಸ್ಕೊಂಡ್ರೆ ತಿನ್ನಲೇಬೇಕು, ಆ ಥರ ಆಗಿಬಿಡುತ್ತೆ. ಹಾಗೆ ನಾನೀಗ ಗೋಬಿಯನ್ನು ಹುಳುಗಳಿದೆಯಾ ಅದೆಲ್ಲ ಚೆಕ್ ಮಾಡಿಬಿಟ್ಟು ಕ್ಲೀನಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಬಿಸಿನೀರಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಬಿಸಿಯಾಗಿರುವ ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಬಿಟ್ಬಿಡೋಣ. ಹಾಗೆ ಈಗ ಬಿಸಿಬೇಳೆ ಬಾತ್ಗೆ ತರಕಾರಿಗಳನ್ನು ಹೆಚ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಹಾಗೆ ಬೀನ್ಸು, ಬಟಾಣಿ ಮತ್ತು ಆಲೂಗೆಡ್ಡೆ ಇದಿಷ್ಟನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇದನ್ನು ಗೊಜ್ಜು ರೀತಿಯಲ್ಲಿ ರೆಡಿ ಮಾಡಿಕೊಂಡು ಆಮೇಲೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ನನ್ನ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಿದ್ದಂದರೆ, ನಾವು ಸತ್ಸಂಗ ಅಂತ ಮಾಡೋರು, ಆವಾಗ ಅವ್ರು ಹೇಳ್ಕೊಟ್ಟಿದ್ದು. ಇಲ್ಲಾಂದರೆ ಕೆಲವರೆಲ್ಲ ಕುಕ್ಕರಲ್ಲೇ ಡೈರೆಕ್ಟಾಗಿ ಎಲ್ಲ ಹಾಕಿ ಒನ್ ಪಾಟ್ ಮೀಲ್ ಹಾಗೆ ಮಾಡಿಬಿಡ್ತಾರಲ್ಲ, ಅದು ಚೆನ್ನಾಗಿರತ್ತೆ, ಇದು ಇನ್ನೂ ಚೆನ್ನಾಗಿರುತ್ತೆ. ಸೊ ಸಣ್ಣದಾಗಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಎಲ್ಲನೂ ಹೆಚ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಯಾರಿಗಿಷ್ಟ ಬಿಸಿಬೇಳೆಬಾತು? ಎಷ್ಟೇ ಹೊಸ ಹೊಸ ತಿಂಡಿಗಳು ಬಂದರೂ ಹಳೆ ಕಾಲದ ತಿಂಡಿಗಳಿಗೆ ಇರುವಂಥ ಒಲವು ಆ ತಿಂಡಿಗಳ ಮೇಲೆ ಇರಲ್ಲ. ಇದರೆಲ್ಲ ಕ್ಯಾಲ್ರೀಸ್ ಇದೆ, ಜಾಸ್ತಿ ತಿನ್ನಬಾರ್ದು ಆ ಥರ ಎಲ್ಲ ಏನೂ ಇರಲ್ಲ. ಹೆಲ್ತ್ಗೆ ಒಳ್ಳೆಯದು. ಎಲ್ಲ ತರಕಾರಿಗಳು ಹಾಕಿರುತ್ತೆ, ಬೇಳೆ ಹಾಕಿರ್ತೀವಿ, ತುಪ್ಪದಲ್ಲಿ ಒಗ್ಗರಣೆ ಮಾಡಿರ್ತೀವಿ. ಹಾಗಾಗಿ ಏನೋ ಹಳೆ ತಿಂಡಿಗಳಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ ಅಲ್ವಾ. ಸೊ ಅನ್ನ ಬೆಂದಿದೆ, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಂಡು ಫಸ್ಟ್ಗೆ ಗೋಡಂಬಿಯನ್ನು ಹುರಿದು ತೆಗೆದಿಟ್ಕೊಂಡ್ಬಿಡ್ತೀನಿ. ಗೊಜ್ಜಲ್ಲಿ ಬೇಯಿಸ್ಕೊಂಡ್ರೆ ಗೋಡಂಬಿ ಮೆದುವಾಗಿಬಿಡುತ್ತೆ, ಹಾಗೆ ಕ್ರಿಸ್ಪಿಯಾಗಿರಬೇಕಲ್ಲ, ಹಾಗಾಗಿ. ಈಗ ಅದೇ ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆಯಲ್ಲಿ ಹಾಕಿಲ್ಲ, ಆ್ಯಕ್ಚುಲಿ ಹಾಕಿದರೆ ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಒಂದು ಸಣ್ಣ ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ದಪ್ಪ ಕ್ಯಾಪ್ಸಿಕಮನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಆ್ಯಪಲ್ ಟೊಮೆಟೊ ಒಂದು ಒಂದು ಅಥವಾ ಎರಡನ್ನು ಹಾಕ್ಕೋಬೋದು. ಹುಳಿ ಟೊಮೆಟೊ ಹಾಕಿದ್ರೆ ತುಂಬ ಹುಳಿ ಆಗಿಬಿಡುತ್ತೆ, ಯಾಕೆಂದರೆ ನಾವು ಹುಣಸೆ ಹಣ್ಣನ್ನು ಕೂಡ ಹಾಕ್ತೀವಲ್ಲ, ಹಾಗಾಗಿ ನಾನು ಫಾರಮ್ ಟೊಮೆಟೊನ ಹಾಕ್ತೀನಿ. ಈಗ ಸಣ್ಣದಾಗಿ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಳ್ತೀನಿ. ಆಮೇಲೆ ಇದಕ್ಕೆ ಉಪ್ಪು ಮತ್ತು ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಎಮ್ ಟಿ ಆರ್ನ ಬಿಸಿಬೇಳೆಬಾತ್ ಮಿಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ಇದು ತುಂಬಾ ಇಷ್ಟ. ನಾನು ಕೂಡ ಬಿಸಿಬೇಳೆಬಾತ್ ಪೌಡರನ್ನು ಮಾಡಿಟ್ಕೊಳ್ತೀನಿ. ಆದರೆ ಎಮ್ ಟಿ ಆರ್ ಅವರ ಬಿಸಿಬೇಳೆಬಾತ್ ಪೌಡರನ್ನು ಹಾಕಿ ಬಿಸಿಬೇಳೆಬಾತ್ ಮಾಡಿದಾಗ ಅದ್ರ ರುಚಿನೇ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಈಗ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಅದರ ರಸನ ಕಿವುಚ್ಕೊಂಡು ಈ ಗೊಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ನಾಲ್ಕೈದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸ್ಕೊಂಡಿದ್ದೀನಿ. ತರಕಾರಿಗೆ ಉಪ್ಪು, ಖಾರ, ಹುಳಿ, ಬೆಲ್ಲ ಇದೆಲ್ಲವೂ ಚೆನ್ನಾಗಿ ಹೊಂದ್ಕೋಬೇಕು, ಹದವಾಗಿ ಬೇಯಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡ್ರೆ ಸಾಕು. ತುಂಬ ನುಣ್ಣಕ್ಕಾಗಬಾರ್ದು, ತರಕಾರಿಗಳು ಸಾಫ್ಟ್ ಆಗಬಾರ್ದು. ಹಾಗೆ ನಾನು ಗೋಬಿಯನ್ನು ಬೇಯಿಸಿಟ್ಕೊಂಡಿದ್ದೆ, ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ಹಾಗೆ ನಾವು ಬಜ್ಜಿ ಅಥವಾ ಪಕೋಡ ಥರ ಮಾಡಿದ್ರೆ ಒಂಥರ ಅಷ್ಟು ಚೆನ್ನಾಗಿ ಬೆಂದಿರಲ್ಲ ಗೋಬಿ. ಹಾಗಾಗಿ ಒಂದು ಅರ್ಧ ಭಾಗದಷ್ಟು ಬೆಂದ್ಕೊಂಡ ಮೇಲೆ ನಾನು ಅದನ್ನು ಗೋಬಿ ಫ್ರೈ ಮಾಡ್ಕೊಳ್ತೀನಿ. ಈಗ ನಾನು ಗೊಜ್ಜು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಅನ್ನ ಮತ್ತು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಮಿಕ್ಸ್ ಮಾಡ್ಕೊಂಡ ನಂತರ ನಮ್ಮ ಬಿಸಿಬೇಳೆ ಬಾತ್ ಆಲ್ಮೋಸ್ಟ್ ರೆಡಿ ಆದ ಹಾಗೆ ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಎಲ್ಲನೂ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಕಡಿಮೆ ಆಗಿತ್ತು, ಹಾಗಾಗಿ ಒಂಚೂರು ನೀರನ್ನು ಹಾಕಿ ನೋಡಿ ಈ ಹದಕ್ಕೆ ಬೇಯಿಸ್ಕೋಬೇಕಾಗತ್ತೆ, ರೆಡಿ ಮಾಡ್ಕೋಬೇಕಾಗತ್ತೆ. ಮತ್ತು ತಣ್ಣಗಾಗ್ತಾ ಆಗ್ತಾ ಏನಾಗುತ್ತೆ, ಈ ಬಿಸಿಬೇಳೆಬಾತು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರಿನ ಜಾಸ್ತಿ ಹಾಕ್ಕೊಂಡ್ರೂ ಏನು ತೊಂದರೆ ಇಲ್ಲ. ಈಗ ಗೋಡಂಬಿಯನ್ನು ಹಾಕಿದೆ, ನಮ್ಮ ಬಿಸಿಬೇಳೆಬಾತ್ ರೆಡಿ ಆಗಿದೆ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗೇ ಇದೆಲ್ಲ ಮಾಡಿದಾಗ ನಮ್ಮ ಸ್ಟವ್ ಎಷ್ಟೊಂದು ಗಲೀಜಾಗುತ್ತೆ. ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು, ಇಲ್ಲ ಅಂತಂದರೆ ಸ್ಟವ್ ಪೂರ್ತಿ ಗಲೀಜಾಗಿ ಕಾಣಿಸುತ್ತೆ. ಆಮೇಲೆ ಕೊನೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಂದರೆ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ. ಹಾಗೀಗ ನಾನು ಎಣ್ಣೆ ಕೂಡ ಕಾಯಕ್ಕೆ ಇಡ್ತಾ ಇದ್ದೀನಿ, ನಮ್ಮ ಗೋಬಿ ಫ್ರೈ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ನಾನು ಆದಷ್ಟು ಈ ಕಡಲೆಕಾಯಿ ಎಣ್ಣೆಯನ್ನು ಬಳಸ್ತೀನಿ. ಆವಾಗವಾಗ ಎಣ್ಣೆಗಳನ್ನು ಕೂಡ ಚೇಂಜ್ ಮಾಡ್ತಾ ಇರಬೇಕು. ಒಂದು ಸಾರಿ ಸ್ವಲ್ಪ ದಿನ ಸನ್ಫ್ಲವರ್ ಆಯಿಲ್ ಬಳಸಿದ್ರೆ ಆಮೇಲೆ ಸ್ವಲ್ಪ ದಿನ ಕಡಲೆಕಾಯಿ ಬೀಜದ ಎಣ್ಣೆಯನ್ನು ಬಳಸ್ತೀನಿ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಕಡಲೆ ಹಿಟ್ಟು ಮತ್ತು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸೂರಿ ಮೇಥಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂಚೂರು ಉಪ್ಪನ್ನು ಹಾಕ್ಕೊಂಡು ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಂಡು ಆಮೇಲೆ ಗೋಬಿಯನ್ನು ಇದರಲ್ಲಿ ಅದ್ದಿ ಎಣ್ಣೆಯಲ್ಲಿ ಗೋಲ್ಡನ್ ಫ್ರೈ ಆಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಗೋಬಿ ರೆಡಿ ಆಗುತ್ತೆ. ಬಹಳನೇ ರುಚಿಯಾಗಿರುತ್ತೆ. ಈ ಬಿಸಿಬೇಳೆಬಾತ್ ಜೊತೆ ಬರೀ ನಾವು ಏನು ಹೇಳ್ತೀವಿ ಬೂಂದಿ ಆ ಥರ ತಿಂದಿರ್ತೀವಲ್ಲ, ಅದ್ರ ಜೊತೆಗೆ ಈ ಥರ ಏನಾದರೂ ಕರೆದಿರುವ ಐಟಮ್ಸ್ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಜಾಸ್ತಿ ಎಣ್ಣೆ ಐಟಮ್ಸ್ ನಾನು ಮಾಡೋದಿಲ್ಲ, ಅಂದರೆ ಎಣ್ಣೆ ಪದಾರ್ಥಗಳನ್ನು ಅಷ್ಟೊಂದು ಜಾಸ್ತಿ ಮಾಡಲ್ಲ. ನಮ್ಮ ಮನೇಲಿ ಶಶಾಂತ್ ತುಂಬ ಇದು ಮಾಡ್ಕೊಳ್ತಾನೆ, ಅವ್ನು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿಬಿಡ್ತೀನಿ ಅಂತ ಭಯ ಈ ಕರೆದಿದ್ದ ತಿಂಡಿಗಳನ್ನು ತಿನ್ನೋಕ್ಕೆ. ಹಾಗಾಗಿ ಯಾವಾಗಲಾದರೂ ಅಪರೂಪಕ್ಕೆ ನಾನು ಈ ಥರ ಫ್ರೈ ಐಟಮ್ಸನ್ನು ಮಾಡ್ತೀನಿ. ನನಗೂ ಇಷ್ಟ ಆಗುತ್ತೆ, ಬಟ್ ತಿಂದರೆ ಆಲ್ರೆಡಿ ದಪ್ಪ ಇರೋರು ಇನ್ನೂ ದಪ್ಪ ಆಗಿಬಿಟ್ರೆ ಅನ್ನೋ ಭಯ ಬೇರೆ. ಈಗ ಕ್ರಿಸ್ಪಿ ಆದಂಥ ಗೋಬಿ ರೆಡಿ ಆಗಿದೆ. ಇವತ್ತು ನಾನು ಬಿಸಿಬೇಳೆ ಬಾತಿಗೆ ರಾಯ್ತ ಕೂಡ ಮಾಡ್ಕೊಳ್ತಾ ಇದ್ದೀನಿ. ರಾಯ್ತನ ಅಂತ ಅಂದ್ಕೊಳ್ತೀರಾ? ಈ ಅಡಿಗಾಸ್ ಹೋಟೆಲಲ್ಲಿ ಬಿಸಿಬೇಳೆ ಬಾತ್ಗೆ ರಾಯ್ತ ಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ. ಆರ್ ಟಿ ನಗರದಲ್ಲಿ ಅಡಿಗಾಸ್ ಇತ್ತು, ಬಟ್ ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾವು ಅಲ್ಲಿದ್ದಾಗಲೇ ಕ್ಲೋಸ್ ಆಗಿಬಿಟ್ಟಿತ್ತು. ಅದರಲ್ಲಿ ನಾನು ಯಾವಾಗ ಹೋದಾಗಲೂ ಬಿಸಿಬೇಳೆ ಬಾತು ತಗೊಳ್ತಾ ಇದ್ದೆ, ಅದ್ರ ಜೊತೆಗೆ ರಾಯ್ತ ಕೊಡೋರು. ಇವತ್ತು ಯಾಕೋ ರಾಯ್ತ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ರಾಯ್ತ ಕೂಡ ಮಾಡಿದ್ದೆ. ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಅದ್ರ ಜೊತೆಗೆ ರಾಯ್ತ ಮತ್ತು ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಬೂಂದಿ ಮತ್ತು ಗೋಬಿ ಜೊತೆ ತಿಂತಾಯಿದ್ರೆ ಆಹಾ ಸ್ವರ್ಗ ಅಂತ ಅನಿಸುತ್ತೆ. ನನಗಂತೂ ಬಿಸಿಬೇಳೆ ಬಾತ್ ಅಂದರೆ ಬಹಳನೇ ಇಷ್ಟ. ಎಲ್ಲರೂ ಸಾಂಬಾರು ರೈಸ್ ಅಂತ ಗೇಲಿ ಮಾಡ್ತಾರೆ, ಆದರೂ ನನಗೆ ಬಿಸಿಬೇಳೆ ಬಾತ್ ಅಂದರೆ ಇಷ್ಟ. ನಿಮ್ಮನೇಲಿ ಯಾರಾದರೂ ಇದೇ ಥರ ಗೇಲಿ ಮಾಡ್ತಾರಾ, ಏನಮ್ಮ ಸಾಂಬಾರನ್ನ ಮಾಡಿದ್ಯಾ ಅಂತ ಹೇಳಿ ನನಗೆ. <laughs> ಈಗ ಊಟ ಮಾಡೋ ಟೈಮು. ಊಟ ಮಾಡಿದ್ಮೇಲೆ ಇನ್ನೂ ಕೆಲಸ ಇದೆ, ಮನೆ ಕ್ಲೀನಿಂಗ್ ಮಾಡಬೇಕು. ಹಾಗೆ ಪಾತ್ರೆಗಳನ್ನು ಡಿಶ್ ವಾಷರ್ಗೆ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಮತ್ತು ಮಧ್ಯಾಹ್ನದ್ದು ಊಟ ಮಾಡಿದ್ಮೇಲೆ ಪಾತ್ರೆಗಳು ಸ್ವಲ್ಪ ಕಡಿಮೆನೇ ಇತ್ತು, ಹಾಗಾಗಿ ನಾನೀಗ ಹಾಕ್ತಾಯಿಲ್ಲ. ಪ್ರೀ ವಾಶ್ ಮಾಡಿ ಇದರಲ್ಲಿ ಸೆಟ್ ಮಾಡಿರ್ತೀನಿ. ರಾತ್ರಿ ಊಟ ಆದಮೇಲೆ ನಾನು ಇದೆಲ್ಲ ಫಿಲ್ ಮಾಡಿಬಿಟ್ಟು ಆಮೇಲೆ ಡಿಶ್ ವಾಷರ್ಗೆ ಹಾಕ್ತೀನಿ. ಇಲ್ಲ ಅಂತಂದರೆ ಕರೆಂಟು ವೇಸ್ಟ್ ಆಗುತ್ತೆ ಕಡಿಮೆ ಪಾತ್ರೆಗಳನ್ನು ಹಾಕಿದಾಗ, ಮತ್ತು ಲಿಕ್ವಿಡ್ ಸೋಪು ಅದು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಮೇಯ್ನಾಗಿ ನೀರು ಕೂಡ ವೇಸ್ಟ್ ಆಗಿಬಿಡುತ್ತೆ ಕಡಿಮೆ ಪಾತ್ರೆಗಳಿದ್ದಾಗ. ಹಾಗಾಗಿ ಫುಲ್ ಆದಮೇಲೆ ಡಿಶ್ ವಾಷರ್ಗೆ ಹಾಕ್ತೀನಿ. ಹಾಗಾಗಿ ಈಗ ಆನ್ ಮಾಡ್ತಾಯಿಲ್ಲ. ರಾತ್ರಿ ಊಟ ಆದಮೇಲೆ ಆ ಪಾತ್ರೆಗಳನ್ನು ಹಾಕ್ಬಿಟ್ಟು ಆಮೇಲೆ ವಾಶ್ ಮಾಡೋಕ್ಕೆ ಹಾಕ್ತೀನಿ. ಡಿಶ್ ವಾಷರ್ಗೆ ಪಾತ್ರೆಗಳನ್ನು ಹಾಕಿದ ಮೇಲೆ ಕಿಚನನ್ನು ಕ್ಲೀನ್ ಮಾಡ್ತೀನಿ. ಹಾಗೆಯೇ ನಾವು ಬೆಳಗ್ಗೆ ಮತ್ತು ಮಧ್ಯಾಹ್ನ ಎಲ್ಲ ಪಾತ್ರೆ ಇಳಿಸೋಕ್ಕೆ, ಕೈ ಒರೆಸೋಕ್ಕೆ ಬಟ್ಟೆಗಳನ್ನು ಯೂಸ್ ಮಾಡಿರ್ತೀವಲ್ಲ, ಅದನ್ನು ನಾನು ಚೆನ್ನಾಗಿ ಈ ಥರ ಬಿಸಿನೀರಲ್ಲಿ ಕುದಿಸ್ತೀನಿ. ಯಾಕೆಂದರೆ ಜರ್ಮ್ಸ್ ಎಲ್ಲ ಹಾಳಾಗಲಿ ಅಂತ. ಹಾಗೆ ಪಾತ್ರೆ ತೊಳೆಯುವ ಸ್ಕ್ರಬ್ಬರ್ ಆಗಿರ್ಬೋದು, ಅದನ್ನೆಲ್ಲನೂ ನಾನು ಈ ಥರ ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಆಮೇಲೆ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಣಗಾಕ್ತೀನಿ. ಹಾಗೆ ಸಿಂಕ್ ಎಲ್ಲನೂ ಕ್ಲೀನ್ ಮಾಡಿದೆ, ಪೂರ್ತಿ ಕಿಚನ್ ಕ್ಲೀನಾಗಿದೆ. ಅಪ್ಪ, ಕಿಚನ್ ಕ್ಲೀನ್ ಆದರೆ ಅರ್ಧ ಕೆಲಸ ಮುಗಿದ ಹಾಗೆ ಅಲ್ವಾ? ನಿಜ ತಾನೇ? ಇಲ್ಲ ಅಂತಂದರೆ ಗಲೀಜು ಕಿಚನ್ನ ನೋಡಿದ್ರೆ ಟೆನ್ಷನ್ ಆಗಿಬಿಡುತ್ತೆ. ಇಷ್ಟೆಲ್ಲ ಮುಗಿಯೋಷ್ಟರಲ್ಲಿ ಮೀಶೋಯಿಂದ ನಾನು ಒಂದು ಬ್ಲ್ಯಾಕ್ ಸ್ಪ್ರೇ ಪೇಂಟನ್ನು ತರಿಸಿದ್ದೆ. ಆ್ಯಕ್ಚುಲಿ ಯಾಕೆ ಅಂತಂದರೆ, ನಾನು ಮದುವೆ ಆದ ಹೊಸದ್ರಲ್ಲಿ ತಿರುಪತಿಗೆ ಹೋದಾಗ ಅಲ್ಲಿಂದ ವೆಂಕಟರಮಣ ಸ್ವಾಮಿದು ಮುಖವಾಡನ ತಂದಿದ್ದೆ. ಹಳೆ ಮನೆಯಲ್ಲಿ ನಾನು ಅದನ್ನು ಹಾಕಿದ್ದೆ, ಆದರೆ ಈ ಮನೆಗೆ ಬರುವಾಗ ನನ್ನ ತಂದೆ ಇರಲಿಲ್ಲ, ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದೆ. ಮನೆ ಬಾಡಿಗೆಗೆ ಬಂದವ್ರು ಕೂಡ ಯಾರೂ ಎತ್ಕೊಂಡೋಗಿಲ್ಲ, ಅದು ಅಲ್ಲೇ ಇತ್ತು. ಲಾಸ್ಟ್ ಟೈಮ್ ನಾನು ಹೋದಾಗ ಯಾಕೋ ನಾನು ಆ ದೇವ್ರನ್ನ ಯಾಕೆ ಅಲ್ಲಿ ಬಿಟ್ಟೆ, ಅದು ಅಷ್ಟು ಹಳೇದು ಮತ್ತು ನಾನು ಇಷ್ಟಪಟ್ಟು ತಂದಂಥದ್ದು, ಸರಿ ಮನೆಗೆ ತಗೊಂಡು ಹೋಗೋಣ ಅಂತಂದ್ಬಿಟ್ಟು ಎತ್ಕೊಂಡು ಬಂದೆ. ತುಂಬ ಹಳೇದಾಗ್ಬಿಟ್ಟಿದೆ ಇದು. ಆ್ಯಕ್ಚುಲಿ ಬರೀ ಬ್ಲ್ಯಾಕ್ ಕಲರಲ್ಲಿತ್ತು, ಆಮೇಲೆ ನಾನು ಪೇಂಟ್ ಮಾಡಿದೆ, ಇದೆಲ್ಲ ಕಲರೆಲ್ಲ ನಾನೇ ಮಾಡಿದ್ದೆ. ಈಗ ಇದು ಫುಲ್ ಹಳೇದಾಗ್ಬಿಟ್ಟಿದೆ. ಹಾಗಾಗಿ ಬ್ಲ್ಯಾಕ್ ಪೇಂಟನ್ನು ತರಿಸಿ ಮತ್ತೆ ಇದನ್ನು ಹೊಸದ ಹಾಗೆ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಪೇಂಟ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗುತ್ತೆ, ಹೇಗೆ ಬರುತ್ತೆ ಅಂತ. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗನ್ನಿಸ್ತು ಈ ವ್ಲಾಗು? ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.